ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಮತ್ತೊಂದು ಸತಿ ಕಟಿಂಗ್ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ತುಂಬ ಹತ್ರ ಹತ್ರ ಗುಲಾಬಿ ಗಿಡ ಆಗಿರೋದ್ರಿಂದ ಫುಲ್ಲಾಗಿ ಅಷ್ಟು ಗಿಡಕ್ಕೂ ಹರಡ್ತಾ ಇಲ್ಲ. ಈ ಕಡೆ ಎಲ್ಲ ಇಲ್ಲಿ ನೋಡಿ, ಇಷ್ಟು ಮಧ್ಯದಲ್ಲಿ ಇರುವಷ್ಟು ಈ ಗಿಡಕ್ಕೆಲ್ಲ ಹೂ ಬಿಡ್ತಾ ಇಲ್ಲ, ಯಾಕೆಂದರೆ ಫುಲ್ಲಾಗಿ ಹತ್ರ ಹತ್ರ ಆಗಿಬಿಟ್ಟಿದ್ದೇನೆ. ಹಾಂ ಪುಟ್ಟಿ ಶಿಕಾರಿ ಕರಿ ಮಾಡೋಕೆ ಬಂದಿದ್ದಿ ಇಲ್ಲಿ? ಹಾಂ, ಅದು ನನ್ನ ಜೊತೆ ಬರ್ತೀಯ ತೋಟಕ್ಕೆ? ಡುಮ್ಮಿ ಡುಮ್ಮಿ ಅವಳು, ಡುಮ್ಮಿ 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 ಅವಳು ಡುಮ್ಮಿ ತೆಗೆದ್ರೆ ವೈಟ್ ಕಲರು ಕಾಳುಮೆಣಸು ಆಗುತ್ತೆ. ಸೊ ಅದನ್ನು ನಾವೆಲ್ಲ ಬೋಳ್ ಕಾಳು ಮೆಣಸು ಅಂತೀವಿ, ಇಲ್ಲಾಂತಂದರೆ ವೈಟ್ ಪೆಪ್ಪರು ಅಂದರೆ ಬಿಳಿ ಇದು ಔಷಧಿಗೆಲ್ಲ ತುಂಬ ಕೆಲಸ ಮಾಡೋದಂದರೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೆಕ್ಸ್ಟ್ ಇದ್ರ ಮೇಲ್ಗಡೆ ದರ್ಕ್ ಹಾಕೋದು, ಹಾಗೆ ಈ ಸಾಂಗೆ ಗಿಂಗೆ ಎಲ್ಲ ಇರೋದನ್ನೆಲ್ಲ ಸೈಡಿಗೆ ಇಂದ ಗೇಟ್ ತನಕನೂ ಕ್ಲೀನಾಗಿ ಗುಡಿಸಿದ್ದೆ. ಫುಲ್ ವೇಸ್ಟು ಎಲ್ಲ ಕಡೆಯೂ, ಎಲ್ಲಿಂದನೋ ಎಲ್ಲಿಂದನೋ ಹಾರಿ ಬಂದ ಆ ರೀತಿ ಆಗ್ತಾ ಇದೆ ಇವತ್ತು. ಸೊ ಮಳೆ ಸದ್ಯದಲ್ಲಿ ಇರಬಹುದು, ಹಾಗಾಗಿ ಮನೆ ಸಂಜೆ ಆದರೂ ಪರವಾಗಿಲ್ಲ, ಇವತ್ತು ಫುಲ್ ಅಡಿಕೆನ ತುಂಬಿಸಿ ಒಳಗಡೆ ಇಟ್ಬಿಟ್ರೆ ನೋಡುವಂಥ ಪರಿಸ್ಥಿತಿ ಬಂತು. ಅವಾಗಿಂದ ಅವಾಗ ಇವಾಗ ಚೆಕ್ ಮಾಡಬೇಕಾದ್ರೆ ಇವಾಗ ಒಟ್ಟಿನಲ್ಲಿ ಕಷ್ಟನೋ ಕಷ್ಟ, ಏನು ಮಾಡಿದರೂ ಕಷ್ಟ, ಏನು ಮಾಡಿದರೂ ಕಷ್ಟ, ಎಲ್ಲದಕ್ಕೂ ಹೀಗೆ ಆಗಿದೆ. ಬಗ್ಗುವುದು ಏಳುದು, ಬಗ್ಗುವುದು ಏಳುದು. ಒಂಥರ ನಾವು ಸ್ಕೂಲಲ್ಲೆಲ್ಲ ಹೋಗಬೇಕಿದ್ರೆ ತಪ್ಪು ಮಾಡಿದಾಗ ಕಿವಿ ಚಟ್ಟೆ ಹಿಡ್ಕೊಂಡು ಬಸ್ಗೆ ತೆಗಿತಿದ್ರಾಗಿತ್ತು. ನೂರ ಹತ್ತು ಇಪ್ಪತ್ತು ಅಡಿಕೆ ಮರಕ್ಕೂ ಬೀಳ್ತಾರೆ. ಈ ಥರ ಚೆಕ್ ಮಾಡೋ ಕೆಲಸನೇ ಇರ್ತಾ ಇರಲಿಲ್ಲ. ಸೊ ಸಾಕಾಗೋಯ್ತು, ಬಗ್ಗಿ ಎದ್ದೇಳು ಬಗ್ಗಿ ಎದ್ದೇಳು ಬಗ್ಗಿ ಎದ್ದೇಳು ಅಂತ ಹೇಳಿ. ನೋಡಲಿಕ್ಕೆ ತುಂಬ ಈಸಿ ಅನಿಸುತ್ತೆ ಈ ಕೆಲಸನ ನೀನು ನೋಡ್ಕೊ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ನ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ ಯಾವುದೇ ಆದರೂ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಹಾಗೆ ಇವತ್ತಿನ ವ್ಲಾಗ್ನ ಏನು ಅಂತೇಳಿ ನೋಡುವ. ಹೂವಿನ ಗಿಡಕ್ಕೆ ಫುಲ್ ಗುಲಾಬಿ ಹೂನ ಬಿಟ್ಟಿದೆ. ಸೊ ಇನ್ನೇನು ಸ್ವಲ್ಪ ಇನ್ನೊಂದು ಎರಡು ತಿಂಗಳಾದ ತಕ್ಷಣ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಮತ್ತೊಂದು ಸತಿ ಕಟಿಂಗ್ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ತುಂಬ ಹತ್ರ ಹತ್ರ ಗುಲಾಬಿ ಗಿಡ ಆಗಿರೋದ್ರಿಂದ ಫುಲ್ಲಾಗಿ ಅಷ್ಟು ಗಿಡಕ್ಕೂ ಹರಡ್ತಾ ಇಲ್ಲ. ಈ ಕಡೆ ಎಲ್ಲ ಇಲ್ಲಿ ನೋಡಿ, ಇಷ್ಟು ಮಧ್ಯದಲ್ಲಿ ಇರುವಷ್ಟು ಈ ಗಿಡಕ್ಕೆಲ್ಲ ಹೂ ಬಿಡ್ತಾ ಇಲ್ಲ, ಯಾಕೆಂದರೆ ಫುಲ್ಲಾಗಿ ಹತ್ರ ಹತ್ರ ಆಗಿಬಿಟ್ಟಿದೆ ಅದು ನೆಟ್ಟಿರೋದು.
ಇಲ್ಲಿ ಈ ಕಡೆ ಇದೆಯಲ್ಲ, ಈ ಕಡೆ ಅಂಗಳ ಮಾಡುತ್ತಿರಬೇಕಿದ್ರೆ ಅಲ್ಲಿ ನೆಟ್ಟಿರುವಂಥ ಗಿಡನಷ್ಟು ತೆಗೆದ್ಬಿಟ್ಟು ನಾವು ಇಲ್ಲಿ ನೆಟ್ಟಿರೋದು. ಹಾಗಾಗಿ ಅದು ಬುಡ ಸಮೇತವಾಗಿ ನಾವು ತೆಗ್ದಿರೋದು. ಹಾಗಾಗಿ ಅಷ್ಟು ಬದುಕತ್ತಾ ಇಲ್ವಾ ಅಂತ ಹೇಳಿಬಿಟ್ಟು ನಾವು ಹತ್ರ ಹತ್ರನೇ ನೆಟ್ಟಿರಾಗಿತ್ತು. ಆಲ್ಮೋಸ್ಟ್ ಬದುಕಿ ಬಿಟ್ಟಿದೆ. ಸೊ ಹಾಗಾಗಿ ಅದು ಹತ್ತತ್ರ ಆಗಿಬಿಟ್ಟಿದೆ. ಅದನ್ನು ಕಟ್ ಮಾಡಿ ಬೇರೆ ಕಡೆಯೂ ಕೂಡ ನೆಟ್ಟಿದ್ದೀನಿ. ಬಟ್ ಅಷ್ಟೊಂದು ಚೆನ್ನಾಗಾಗಿಲ್ಲ. ಈ ಸಲ ಆದರೂ ನೋಡಬೇಕು ಬೇರೆ ಕಡೆ ನೆಟ್ಟಿ ಗುಲಾಬಿ ಗಿಡನ ಮಾಡಲಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಒಂದು ಸೈಡಲ್ಲೇ ನೆಡಬೇಕಾಗತ್ತೆ. ಎಲ್ಲಾದರೂ ಮಧ್ಯೆ ಮಧ್ಯೆ ನೆಟ್ಕೊಂಡ್ಬಿಟ್ರೆ ನಾವು ಬಟ್ಟೆ ಒಣಸ್ಲಿಕ್ಕೆ ಹಾಕ್ತೀವಿ, ನಾವು ಓಡಾಡ್ತೀವಿ, ಅಲ್ಲೆಲ್ಲ ಮುಳ್ಳು ಚುಚ್ಚತ್ತೆ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಒಂದು ಕಡೆ ಸೈಡಲ್ಲಿ ಜಾಗ ನೋಡಿಕೊಂಡು ಸೈಡಲ್ಲಿ ನೆಡಬೇಕಾಗತ್ತೆ. ಬಟ್ ಆ ಸುತ್ತಮುತ್ತಲೂ ಕೂಡ ನಮ್ಮದು ಬೇಲಿ ಇರೋದ್ರಿಂದ ಮತ್ತು ಆ ಕಡೆಯೂ ರೋಡು, ಈ ಕಡೆ ಇನ್ನೊಬ್ರ ಮನೆ, ಮತ್ತು ಈ ಕಡೆ ಜಾ ಇರೋದ್ರಿಂದ ಅಷ್ಟು ಸೇಫೆಸ್ಟ್ ಜಾಗ ಅಂತಂದರೆ ಗುಲಾಬಿ ಗಿಡ ನೆಡುವಷ್ಟು ಸೇಫೆಸ್ಟ್ ಜಾಗ ಎಲ್ಲೂ ಕೂಡ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಸೊ ನೋಡಬೇಕು ಎಲ್ಲಿ ನೆಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿಬಿಟ್ಟು ಗುಲ ನೋಡ್ಲಿಕ್ಕೆ ತುಂಬ ಚೆಂದ ಕಾಣಿಸುತ್ತೆ. ಇದೆ ಇದು ಒಂದು ಫುಲ್ ಬಾಡೋಗಿದೆ, ಒಂದು ಹೂವನ್ನು ಕೂಡ ಕೊಯ್ದಿಲ್ಲ. ಬಂದವ್ರದ್ದೆಲ್ಲ ಒಂದು ಹೂವು ಹೂವಿನ ಗಿಡ ಕೊಡಿರಿ ಅಥವಾ ಹೂವು ಕೊಯ್ದು ಕೊಡಿರಿ ಎಲ್ಲ ಅಂತೀವಿ. ಬಟ್ ನಾವೇ ಕೂಡ ತೆಗೆಯೋದಿಲ್ಲ. ಅದು ಇಟ್ಟರೆ ಗಿಡಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದನ್ನು ಅರಳಿ ಭೂಮಿ ತಾಯಿಗೆ ಬೀಳುತ್ತೆ. ಸೊ ಹಾಗಾಗಿ ನಾನು ಕೂಡ ಒಂದು ಹೂವನ್ನ ತೆಗೆಯೋದಿಲ್ಲ. ಯಾರಾದರೂ ಮನೆಗೆ ಬಂದರೆ ಸೊ ಒಂದೊಂದು ಹೂವನ್ನ ಕೊಯ್ದು ಕೊಡ್ತೀನಿ. ಇಲ್ಲ ಅಂತಂದರೆ ನಾನಂತೂ ಒಂದು ಹೂವಿನ ಗಿಡನೂ ಗಿಡದ್ದು ಕೂಡ ಹೂವನ್ನು ತೆಗೆಯೋದಿಲ್ಲ. ಸೊ ಬನ್ನಿ ಈಗ ತೋಟಕ್ಕೆ ಹೋಗಬೇಕು. ಇನ್ನೇನು ಕಾಲಿಗೆ ಕಟ್ಟು ಮುಗಿತಾನೇ ಇಲ್ಲ. ಕಾಲಿಗೆ ಒಂದು ಸೈಡಿನ ಬಾಕಿ ಇದೆ, ಅದನ್ನು ಕಟ್ಟಿಬಿಟ್ಟು ಮಧ್ಯಾಹ್ನ ಮೇಲೆ ಈ ಚಾಲಿ ಅಡಿಕೆ ಒಣಗಿದೆ ಅಂತೆ, ಸೊ ಅದನ್ನು ತುಂಬುವ ಅಂತೇಳಿ. ಆಲ್ರೆಡಿ ನಿನ್ನೆ ಫುಲ್ಲು ಮೋಡ ಆಗಿತ್ತು ರಾತ್ರಿಗೆ. ಸೊ ಇನ್ನೇನು ಮಳೆ ಬಿದ್ದು ಬಿಟ್ಟರೆ ಮತ್ತೆ ಚಾಲಿ ಒಣಗಿದ್ದು ಹಾಳಾಗೋಗುತ್ತೆ ಅಂತ ಹೇಳಿ ಇವತ್ತು ಮಧ್ಯಾಹ್ನ ಮೇಲೆ ಅಡಿಕೆನ ತುಂಬುವ ಅಂತೇಳಿ ಅಂದಿದ್ದಾರೆ ಅಮ್ಮ. ಮತ್ತು ಫುಲ್ಲಾಗಿ ಒಣಗಿಸಿದ ಮೇಲೆ ಮಳೆ ಹನಿ ಏನಾದರೂ ಬಿತ್ತಂದರೆ ಒಳಗಡೆ ಫುಲ್ ಚಾಲಿ ಇರುತ್ತಲ್ಲ, ಅದನ್ನು ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಹೋಗುತ್ತೆ. ಹಾಗಾಗಿ ಒಣಗಿದೆ ಇವಾಗ, ಅದನ್ನು ತುಂಬಿಸಿಟ್ಬಿಡುವ ಅಂತ ಹೇಳಿದ್ದಾರೆ. ಆಲ್ರೆಡಿ ಒಂದು ಸತಿ ಮಳೆ ಬಿದ್ದು ರಾಶಿ ಮಾಡಿ ಮತ್ತೆ ಹರಡಿದ್ವಿ. ಅದೇ ಥರ ಮತ್ತೆ ಇವಾಗ ಮತ್ತೆ ರಾಮಾಯಣ ಆಗೋದು ಬೇಡ ಅಂತ ಹೇಳಿ ಮಧ್ಯಾಹ್ನ ಮೇಲೆ ತುಂಬುವ ಅಂತೇಳಿ ಅಂದ್ಕೊಂಡಿದ್ವಿ. ಸೊ ಇವಾಗ ತೋಟಕ್ಕೆ ಹೋಗಿ ಸೊ ನೋಡುವ ಏನು ಕೆಲಸ ಮಾಡ್ತಿದ್ದಾರೆ, ಏನು ಅಪ್ಪ ಅಮ್ಮ ಹೋಗಿಬಿಟ್ಟು ಮಣ್ಣನ್ನು ಕಲಸಿಬಿಟ್ಟು ಏನು ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಹೋಗಿ ನೋಡುವ. So let's go. ನಮ್ಮ ಪುಟ್ಟಿ ಯಾಕೋ ಇಲ್ಲಿ ಬಂದು ಕುತ್ಕೊಂಡಿದ್ದಾಳಪ್ಪ. ಏನು ಶಿಕಾರಿ ಕರಿ ಮಾಡೋಕೆ ಬಂದಿದ್ಯಾನೆ? ಹಾಂ ಪುಟ್ಟಿ, ಶಿಕಾರಿ ಕರಿ ಮಾಡೋಕೆ ಬಂದಿದ್ದಿ ಇಲ್ಲಿ? ಹಾಂ, ಅದು ನನ್ನ ಜೊತೆ ಬರ್ತೀಯಾ ತೋಟಕ್ಕೆ? ಬರ್ತಿ ಪುಟ್ಟಿ, ತೋಟಕ್ಕೆ ಬರ್ತಿ? ಯಾಕೋ ಇಲ್ಲಿ ಬಂದು ಕುತ್ಕೊಂಡಿದ್ದಾಳೆ ಅವಳು. ಏನು ಶಿಕಾರಿ ಮಾಡ್ತಿದ್ದಾಳೆ ಏನೂ ಗೊತ್ತಿಲ್ಲ. ಅಕ್ಕಪಕ್ಕ ಒಂದು ಹಲ್ಲಿ ಆಗಿರಲಿ, ಒಂದು ಹುಳ ಆಗಿರಲಿ ಏನೂ ಕೂಡ ಇಟ್ಟಿಲ್ಲ ಅವರು. ಅಷ್ಟು ಕೂಡ ಹಿಡ್ದಿದೆಯಾ? ಒಂದು ಹಾವು ಕೂಡ ಇಟ್ಟಿಲ್ಲ ಅವರು, ಅಷ್ಟು ಕೂಡ ಹಿಡ್ದಿದೆಯಾ? ಈ ಪಿಂಕಿ ದೊಡ್ಡ ಮಹಾರಾಣಿ, ತೋಟಕ್ಕೂ ಬರೋದಿಲ್ಲ ಏನೂ ಇಲ್ಲ. ಮನೆ ಒಳಗೆ ಡೇನು ಕೂಡ ಮನೆ ಒಳಗೆ ಕೂತ್ಕೊಳ್ಳೋದು, ರಾತ್ರಿಗೂ ಕೂಡ ಮನೆ ಒಳಗೆ ಕೂತ್ಕೊಳ್ಳೋದು. ಒಂದು ಒಂದು ಚೂರು ಕೆಲಸ ಮಾಡೋದಿಲ್ಲ ಇವಳು. ಡುಮ್ಮಿ ಡುಮ್ಮಿ ಅವಳು, ಡುಮ್ಮಿ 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 ಅವಳು ಡುಮ್ಮಿ. ಕಾಳುಮೆಣಸು ಇಲ್ಲಿ ನೋಡಿ ಹಣ್ಣಾಗ್ತಾ ಇದೆ. ಈ ಥರ ಕೆಂಪಾಗತ್ತೆ ಕಾಳುಮೆಣಸು ಹಣ್ಣಾದಾಗ. ಇದನ್ನು ನೀರಲ್ಲಿ ಈ ಹಣ್ಣಾಗತ್ತಲ್ಲ, ಈ ಥರ ವೈಟ್ ಕೆಂಪಿರುತ್ತಲ್ಲ, ನಾಲ್ಕು ಕಾಳು ತೆಗಿತೀನಿ.
ಈ ಥರ ಫುಲ್ಲಾಗಿ ಹಣ್ಣಾಗಿದಾಗ ಇದು ಒಂದೆರಡು ದಿನ ನೀರಲ್ಲಿ ನೆನೆಸಿಟ್ಟು ನೆಕ್ಸ್ಟ್ ಇದನ್ನು ಸಿಪ್ಪೆ ಇರುತ್ತಲ್ಲ ಮೇಲ್ಗಡೆದು, ಇದನ್ನು ಸಿಪ್ಪೆ ತೆಗೆದ್ರೆ ವೈಟ್ ಕಲರು ಕಾಳುಮೆಣಸು ಆಗುತ್ತೆ. ಸೊ ಅದನ್ನು ನಾವೆಲ್ಲ ಬೋಳು ಕಾಳುಮೆಣಸು ಅಂತೀವಿ, ಇಲ್ಲಾಂತಂದರೆ ವೈಟ್ ಪೆಪ್ಪರು ಅಂದರೆ ಬಿಳಿ ಇದು ಔಷಧಿಗೆಲ್ಲ ತುಂಬ ಯೂಸ್ ಮಾಡ್ತಾರೆ. ಮತ್ತು ಇದು ಅಷ್ಟೊಂದು ಹಾಳಾಗೋ ಚಾನ್ಸಸ್ ಇರೋದಿಲ್ಲ. ಇದೆ ಈ ಥರ ಫುಲ್ಲಾಗಿ ವೈಟ್ ಬಿಡುತ್ತೆ. ಸೊ ಈ ರೀತಿ ಹಣ್ಣಾದರೆ ಮಾತ್ರ ನಾವು ವೈಟ್ ಪೇಪರ್ನ ಮಾಡ್ಬೋದು. ಇಲ್ಲಿ ನೋಡಿ, ಈ ಥರ ಹಕ್ಕಿ ಎಲ್ಲ ಇಡೋದಿಲ್ಲ, ಹಕ್ಕಿಗೇನು ಕಾಣಿಸಿಲ್ಲ ಅನಿಸುತ್ತೆ ಇಲ್ಲಿ ಅಡ್ಕೊಂಡಿರೋದಕ್ಕೆ. ಇಲ್ಲ ಅಂತಂದರೆ ಹಕ್ಕಿ ಈ ಥರ ಹಣ್ಣಾಗಿಟ್ಟರೆ ಇಡೋದೇ ಇಲ್ಲ. ಸೊ ಇದಕ್ಕೆ ತುಂಬ ಹಣ್ಣಾಗಿದೆ, ತೆಗ್ದಿಲ್ಲ ಅನಿಸುತ್ತೆ. ನಮ್ಮನೆದೆಲ್ಲ ಪೂರ್ತಿ ತೆಗ್ದಾಗಿದೆ. ಇದು ನಾನು ತೋಟಕ್ಕೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಒಂದು ಬಳ್ಳಿ ಇತ್ತು, ಅವ್ರದ್ದು ಇನ್ನು ತೆಗ್ದಿಲ್ಲ ಅನಿಸುತ್ತೆ. ಸೊ ಹಾಗೆ ಹಣ್ಣಾಗಿದ್ದು ಕಾಣಿಸ್ತು, ಹಾಗೆ ನಿಮಗೂ ಒಂದು ತೋರಿಸ್ಬಿಡುವ ಅಂತ ಹೇಳಿ ಒಂದು ತೋರಿಸ್ಬಿಟ್ಟೆ. ನೋಡಿ, ಈ ಥರ ಹಣ್ಣಾಗಿರೋದನ್ನು ಬೋಳ್ಕಾಳು ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ಥರ ಹಣ್ಣಾಗಿದ್ದು ಸಿಗೋದು ಅಪರೂಪ, ಯಾಕಂದರೆ ಹಕ್ಕಿ ಎಲ್ಲ ಇಡೋದೇ ಇಲ್ಲ, ತಿನ್ಕೊಂಡ್ಬಿಡತ್ತೆ. ಹಾಗೆ ಈ ತೋಟದ್ದು ನಮ್ಮ ಕೆಲಸ ಫಿನಿಶ್ ಆಗಿ ನಮ್ಮ ತೋಟ ಇಷ್ಟು ಸುಂದರವಾಗಿ ಮಣ್ಣಿನಿಂದ ಕಲರವಾಗಿ ತುಂಬಿಕೊಂಡಿದೆ. ಫುಲ್ ತೋಟದ ಫಿನಿಶ್ ಆಗಿದೆ. ಇನ್ನು ಕಾಲಿಗೆಗೆ ಈ ಸೈಡ್ ಅಂಚಿಗೆ ಸೀರೆ ಹೊಡೆಯೋದೊಂದುಂಟು. ಒಂದು ಸ್ವಲ್ಪ ಮಣ್ಣು ಬಿದ್ದಿದೆ, ಅದನ್ನು ಗುದ್ದಲಿಯಿಂದ ಸ್ವಲ್ಪ ತಕ್ಕೊಂಡು ಆ ಕಡೆ ಈ ಕಡೆ ಸೀರೆ ತಂದಿದ್ದುಂಟು, ಹಳೆ ಸೀರೆ, ಅದನ್ನು ಕಾಲಿಗೆ ಹೊಡಿಬೇಕು. ಇಲ್ಲ ಅಂತಂದರೆ ಮಳೆಗಾಲದಲ್ಲಿ ಆ ಕಡೆ ಈ ಕಡೆ ಹೋಗಿಬಿಡತ್ತೆ. ಮತ್ತು ಪದೇ ಪದೇ ಮಣ್ಣಿನ ಕೆಲಸ ಮಾಡೋದಂದರೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೆಕ್ಸ್ಟ್ ಇದ್ರ ಮೇಲ್ಗಡೆ ದರ್ಕ್ ಹಾಕೋದು, ಹಾಗೆ ಸಾಂಗೆ ಗಿಂಗೆ ಎಲ್ಲ ಇರೋದನ್ನೆಲ್ಲ ಸೈಡಿಗೆ ಹಾಕೋದು. ಸೊ ಅಷ್ಟನ್ನು ಬಾಕಿ ಇದೆ. ಸೊ ಈ ರೀತಿಯಾಗಿದೆ ನಮ್ಮ ತೋಟ. ಮಣ್ಣಿನ ಕೆಲಸ ಮಾಡಿ ಇಲ್ಲಿ ಮೇಲ್ಗಡೆ ಎರಡಕ್ಕೊಂದು ಈ ಥರ ನೆತ್ತರಿ ಹಾಕಿದ್ವಿ, ನೀರನ್ನು ತಡೆಗಟ್ಟಲಿಕ್ಕೆ. ಅಕಸ್ಮಾತ್ ಅದಕ್ಕಿಂತನೂ ದೊಡ್ಡ ನೀರು ಬಂತು ಅಂತಂದರೆ ಅನಾಹುತನ ತಡಿಲಿಕ್ಕೆ ಈ ಥರ ಕ್ರಾಸ್ ಕ್ರಾಸ್ ಮಾಡಿ ಎಲ್ಲ ನಮ್ಮದು ಕಾಲಿಗೆಲ್ಲ ಸ್ಟ್ರೇಟ್ ಸ್ಟ್ರೇಟ್ ಎಲ್ಲ ಹೊಡಿಲಿಕ್ಕಾಗಿಲ್ಲ. ತೆಂಗಿನ ಮರ ಇರೋದ್ರಿಂದ ಸೈಡಿಗೆ ಈ ರೀತಿಯಾಗಿ ಕ್ರಾಸೆಲ್ಲ ಕಾಲಿಗೆ ಹೊಡೆಯುವಂಥದ್ದು ಬಂತು. ಇನ್ನೊಂದು ಸತಿ ಕೆಲಸ ಮಾಡಬೇಕಾದ್ರೆ ಈ ಕಾಲಿಗೆನ ಚೇಂಜ್ ಮಾಡಿ ಮತ್ತೆ ಇದೇ ಸ್ಟ್ರೇಟ್ ಕರುವಂಥ ಕಾಲಿಗೆಗೆ ಹೊಡೆದ್ರಾಯಿತು. ಈ ಕಾಲಿಗೆ ಕಟ್ಟೋದುಂಟಲ್ಲ, ತುಂಬ ಕಷ್ಟ ಬಂತು. ಒಂದು ಕಾಲಿಗೆ ಕಟ್ಟಲಿಕ್ಕೆ ಇಲ್ಲ ಅಂತಂದರೂ ನಾಲ್ಕರಿಂದ ಐದು ದಿನ ತಗೊಂತು ನಮಗೆ. ಒಂದೇ ಸತಿ ಅಷ್ಟು ಕೂಡ ಕಾಲಿಗೆ ಕಟ್ಟಲಿಕ್ಕೆ ಆಗ್ತಾಯಿಲ್ಲ. ಇಲ್ಲಿ ಬಿದ್ದೋಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕಲ್ಲು ಇಟ್ಕೊಂಡು ಕಟ್ತಾ ಇದ್ದೀವಿ. ಆದ್ರೂ ಕೂಡ ಸೈಡಲ್ಲಿ ಬಿದ್ದೋಗ್ತಾ ಇದೆ. ಈ ಥರ ಕಲ್ಲು ಇಟ್ಕೊಂಡ್ರು ಕೂಡ ಅದು ತುಂಬ ಮಣ್ಣು ಹಾಕಿ ಕುಳ್ಸೋದ್ರಿಂದ ಅದು ತುಂಬ ಬೀಳ್ತಾ ಉಂಟು. ಆದರೂ ಕಲ್ಲಿಡ್ತಾ ಇದ್ದಾರೆ, ಆದರೂ ಕೂಡ ಅದು ಸೈಡಲ್ಲಿ ಬಿದ್ದೋಗ್ತಾ ಉಂಟು. ಇಲ್ಲಿ ಸೈಡಿಗೆ ಒಂದು ಸ್ವಲ್ಪ ಬಿದ್ದೋಗಿದೆ. ಫುಲ್ ಕಲ್ಲು ಹಾಕಿ ಕಟ್ಟಿದ್ರಾಗಿತ್ತು, ಆದರೂ ಕೂಡ ಇಲ್ಲಿ ಫುಲ್ಲಾಗಿ ಬಿದ್ದೋಗ್ಬಿಟ್ಟಿದೆ. ಇದು ಮತ್ತೆ ರೀ ಕಟ್ಟಬೇಕಂದ್ರೆ ಮತ್ತೆ ಅಷ್ಟು ಮಣ್ಣು ಕೂಡ ಸರ್ಸ್ಕೊಂಡು ಮತ್ತೆ ಸೇಮಾಗಿ ಕಟ್ಟಬೇಕಾಗತ್ತೆ. ಸೊ ಕಷ್ಟ ಆಗಿಬಿಡತ್ತೆ ಈ ಥರ ಆಗಿಬಿಟ್ರೆ. ಬೆಳಿಗ್ಗೆ ಅಂಗಳನೆಲ್ಲ ಚೆಂದ ಮಾಡಿ ಗುಡಿಸಿದ್ದೆ. ತೋಟಕ್ಕೆ ಹೋಗಿ ಬರೋ ತನಕ ಮನೆ ಬಾಗಿಲಿಗೆ ಎಷ್ಟೊಂದು ಎಲೆ ಕಸ ಎಲ್ಲ ಬಂದು ಬಿದ್ದಿದೆ. ತುಂಬ ಗಾಳಿ ಬೀಸ್ತಾ ಇದೆ. ಫುಲ್ ಇಲ್ಲಿಂದ ಗೇಟ್ ತನಕನೂ ಕ್ಲೀನಾಗಿ ಗುಡಿಸಿದ್ದೆ. ಫುಲ್ ವೇಸ್ಟು ಎಲ್ಲ ಕಡೆಯೂ ಎಲ್ಲಿಂದನೋ ಎಲ್ಲಿಂದನೋ ಹಾರಿ ಬಂದು ಎಲೆ, ಹೂವು, ಕಸ, ಧೂಳು ಫುಲ್ ಮನೆ ಎದುರುಗಡೆಗೆ ರೆಡಿ ಹಾಕ್ಕೊಂಡಿದ್ದೆ ನಾನು ತೋಟಕ್ಕೆ ಹೋಗಿ ಬರುವಷ್ಟರಲ್ಲಿ. ಯಪ್ಪ, ಈ ಫುಲ್ ಗಾಳಿ ಬೀಸ್ತಾ ಇದೆಯಪ್ಪ, ಮಳೆ ಸ್ಟಾರ್ಟ್ ಆಗುತ್ತೋ ಅಥವಾ ಏನಾದರೂ ಮತ್ತೆ ಚಂಡಮಾರುತ ಹೇಳ್ತಾ ಗೊತ್ತಿಲ್ಲ. ಸೊ ಹೀಗಾಗಿದೆ.
ಪುಟ್ಟಿ, ನೀನು ಇಲ್ಲಿ ಗುಡ್ಸೋದಲ್ಲ ನೀನು, ಹಾಂ? ಅಥವಾ ಎಲೆ ಎಲ್ಲ ಬೀಳೋದೆಲ್ಲ ತಡಿಗಟ್ಟೋದಲ್ವ ನೀನು? ನೀನು ನೋಡಿದ್ರೆ ಎಲ್ಲ ಊರು ಸುತ್ತಕ್ಕೆ ಹೋಗ್ತಿರ್ತೀಯ ಅಲ್ಲ? ಹಾಂ, ಕೂತ್ಕೋ. ಹಾಂ, ಹಂಗೆ ಕುತ್ಕೊಂಡು ಹಶು ಆಯ್ತು ಈಗ, ಹಶುವಾಗಿದೆ ಪುಟ್ಟಿಗೆ. ಹ್ಞೂ ನೋಡು, ಪಿಂಕಿನೂ ಕೂಡ ಮನೇಲಿ ಇಲ್ಲೇ ಕುತ್ಕೊಂಡು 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 ನೋಡ್ತಿದ್ದಾಳೆ. ಕಸ ಬಂದು ಬಿದ್ದಿರೋದು ಗೊತ್ತಾಗೋದಿಲ್ಲ ಡುಮ್ಮಿಗೆ. ಅಲ್ಲ ಪಿಂಕಿ, ಅಲ್ಲ ಪಿಂಕಿ. ಈ ತೋಟಕ್ಕುಂಟಲ್ಲ, ಮಧ್ಯಾಹ್ನ ಊಟ ಮಾಡಿದ್ದೆ, ಒಂದು ಸ್ವಲ್ಪ ಕೆಲಸ ಇತ್ತು ಬ್ಯಾಂಕಲ್ಲಿ. ಸೊ ಅದನ್ನು ಮುಗಿಸ್ಕೊಂಡು ಇಲ್ಲಿ ಹೋಗಬೇಕಿದ್ರೆ ಮೋಟರ್ನ ಸ್ಟಾರ್ಟ್ ಮಾಡಿಟ್ಟು ಹೋಗಿದ್ದಾಗಿತ್ತು. ಸೊ ಈಗ ಬಾವಿ ನೀರು ಖಾಲಿ ಆಗೋ ತನಕ ಬಿಟ್ಟಿಟ್ಟು ಹೋಗುವ ಅಂತೇಳಿ ಬಂದಿದ್ದೇನೆ. ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಆಲ್ರೆಡಿ ಬಂದಿದ್ದೀನಿ. ಬಾವಿ ನೀರಷ್ಟು ಖಾಲಿ ಮಾಡಿಬಿಟ್ಟು ಹೋಗುವ ಅಂತೇಳಿ ಮನೇಲಿ ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು ಅಡಿಕೆ ತುಂಬ್ತಾರೆ. ನೆಕ್ಸ್ಟ್ ನಾನು ಹೋಗಿ ತುಂಬ ಆಗಿರಲಿಲ್ಲ ಅಂದರೆ ಜಾಯಿನ್ ಆಗುವ ಅಂತ ಹೇಳಿ. ಸೊ ಈಗ ತುಂಬ ದಿನ ಆಯಿತು ನೀರು ಬ ಬರೋದು, ಇಲ್ಲಿ ಬಿಡೋದು, ಮತ್ತು ಎಲ್ಲಾದರೂ ಸುತ್ತ ಆಟ ತಿರುಗಾಟ ಇದ್ದರೆ ಇಲ್ಲಿ ಸ್ಟಾರ್ಟ್ ಮಾಡೋದು ಮತ್ತು ಹೋಗೋದು, ಈ ಥರ ಮಾಡ್ತಿದ್ದಾಗಿತ್ತು. ಎಲ್ಲ ಕಡೆಯೂ ಚೆಕ್ ಮಾಡಿಲ್ಲ, ಎಲ್ಲೆಲ್ಲಿ ನೀರು ಬೀಳ್ತಾ ಇದೆ ಎಲ್ಲೆಲ್ಲಿ ಇಲ್ಲ ಅಂತ ಹೇಳಿಬಿಟ್ಟು ಈಗ ಹೋಗಿ ಚೆಕ್ ಮಾಡಬೇಕು. ಸುಮಾರು ದಿನ ಒಂದು ಒಂದು ಹದಿನೈದು ಇಪ್ಪತ್ತು ದಿನವೇ ಆಯಿತು ಅಂದ್ಕೊತೀನಿ ನೀರು ಎಲ್ಲೆಲ್ಲಿ ಬೀಳ್ತಾ ಇದೆ ಅಂತೇಳಿ ಚೆಕ್ ಮಾಡಿಲ್ಲ. ಜಸ್ಟ್ ಬರೋದು, ಮೋಟರ್ ಸ್ಟಾರ್ಟ್ ಮಾಡೋದು, ಹಾಗೆ ಹೋಗಿಬಿಡೋದು, ಅದೇ ಆಗಿದೆ. ಸೊ ಇವಾಗ ಒಂದು ಸ್ವಲ್ಪ ಫ್ರೀ ಇದ್ದೀನಲ್ಲ, ಒಂದು ಸ್ವಲ್ಪ ಒಂದು ಅರ್ಧ ಬಾವಿ ನೀರು ಖಾಲಿ ಆಗಿದೆ. ಸೊ ಇನ್ನು ಒಂದು ಗಂಟೆ ಬೇಕು ಅನಿಸುತ್ತೆ. ಅಷ್ಟರ ತನಕ ನಾನು ಡ್ರಿಪ್ಪಲ್ಲೆಲ್ಲ ನೀರು ಬೀಳುತ್ತೆ ಅಂತ ಹೇಳಿಬಿಟ್ಟು ಚೆಕ್ ಮಾಡಿ ಆಮೇಲೆ ಮನೆಗೆ ಹೋಗೋದು. ಮನೆಗೆ ಹೋಗ್ಬಿಟ್ಟು ಚಾಲಿನ ತುಂಬಿಸಿ ಇಟ್ಬಿಟ್ರೆ ಒಂದು ಕೆಲಸ ಮುಗಿಯುತ್ತೆ. ಯಾಕೋ ಇವತ್ತಂತೂ ಫುಲ್ ಅಂದರೆ ಫುಲ್ ಗಾಳಿನೋ ಗಾಳಿ, ಒಂಥರ ಮೈಯೆಲ್ಲ ಚುರು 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 ಆಗ್ತಾ ಉಂಟು. ಗಾಳಿ ಬೀಸಿದ್ರೆ ಒಂಥರ ಚಳಿಗಾಲದಲ್ಲಿ ಹೆಂಗೆ ಹೊಡಿಯುತ್ತಲ್ಲ ಆ ರೀತಿ ಆಗ್ತಾ ಇದೆ ಇವತ್ತು. ಸೊ ಮಳೆ ಸದ್ಯದಲ್ಲಿ ಇರಬಹುದು, ಹಾಗಾಗಿ ಮನೆ ಸಂಜೆ ಆದರೂ ಪರವಾಗಿಲ್ಲ, ಇವತ್ತು ಫುಲ್ ಅಡಿಕೆನ ತುಂಬಿಸಿ ಒಳಗಡೆ ಇಟ್ಬಿಟ್ರೆ ಒಂದು ಟೆನ್ಷನ್ ಹೋಗ್ಬಿಡತ್ತೆ. ಸೊ ಈಗ ಫಸ್ಟ್ ಡ್ರಿಪ್ಪನ್ನೆಲ್ಲ ಚೆಕ್ ಮಾಡಿ ನೆಕ್ಸ್ಟ್ ಬಾವಿಗೆ ಎಷ್ಟು ನೀರು ಇರುತ್ತೆ ಅಂತ ನೋಡಬೇಕು. ಸೊ ಬನ್ನಿ, ಎಲ್ಲ ಗಿಡಕ್ಕೂ ನೀರು ಬೀಳ್ತದೆಯಾ ಇಲ್ವಾ ಅಂತ ಹೇಳಿ ಹೋಗಿ ಹತ್ತಿರ ಹೋಗಿ ನೋಡಬೇಕಪ್ಪ. ಇದೇನು ಕಾಣಿಸೋದೇ ಇಲ್ಲ. ಆವಾಗ ನೀರು ಎಲ್ಲೆಲ್ಲೋ ಬೀಳುತ್ತೆ ಅಂತ ಹೇಳಿ ನಾವು ಏನೇನೋ ಇಟ್ಟು ಸರ್ಕಸ್ ಮಾಡಿದ್ವಿ. ಇವಾಗ ನೋಡಿದರೆ ಚೆಕ್ ಮಾಡಬೇಕಾದ್ರೆ ಗೊತ್ತಾಗ್ತಾ ಉಂಟು. ಇವಾಗ ಇದಕ್ಕೆ ಎಲ್ಲಿ ಬೀಳ್ತಾ ಇದೆಯಾ ಅಲ್ವಾ ಅಂತಲೇ ಕಾಣೋದೇ ಇಲ್ಲ. ಹೀಗೆ ಎತ್ತಿ ನೋಡಬೇಕು ನೀರು ಬೀಳ್ತಾ ಇದೆಯಾ ಇಲ್ವಾ ಅಂತೇಳಿ. ಇದಕ್ಕೂ ಕೂಡ ಎಲ್ಲಿ ನೀರು ಬೀಳ್ತಾ ಇದೆಯಾ ಅಂತೇಳಿ ಗೊತ್ತಿಲ್ಲ. ಹೀಗೆ ಎತ್ತಿ ನೋಡುವಂಥ ಪರಿಸ್ಥಿತಿ ಬಂತು ಆವಾಗಿಂದ ಆವಾಗ. ಇವಾಗ ಚೆಕ್ ಮಾಡಬೇಕಾದ್ರೆ ಇವಾಗ ಒಟ್ಟಿನಲ್ಲಿ ಕಷ್ಟನೋ ಕಷ್ಟ, ಏನು ಮಾಡಿದರೂ ಕಷ್ಟ, ಏನು ಮಾಡಿದರೂ ಕಷ್ಟ, ಎಲ್ಲದಕ್ಕೂ ಹೀಗೆ ಆಗಿದೆ. ಬಗ್ಗುವುದು ಏಳುದು, ಬಗ್ಗುವುದು ಏಳುದು. ಒಂಥರ ನಾವು ಸ್ಕೂಲಲ್ಲೆಲ್ಲ ಹೋಗಬೇಕಿದ್ರೆ ತಪ್ಪು ಮಾಡಿದಾಗ ಕಿವಿ ಚಟ್ಟೆ ಹಿಡ್ಕೊಂಡು ಬಸ್ಕಿ ತೆಗಿತಿದ್ರಾಗಿತ್ತು, ನೂರೋ ಹತ್ತೋ ಇಪ್ಪತ್ತೋ ಈ ಥರ ಹೇಳಿ. ಸೊ ಇವಾಗ ಹೇಳ್ದೆ ಕೇಳ್ದೇ ಬಸ್ಕಿ ತೆಗೆಯುವಂಥದ್ದು ಕತೆ ಆಗಿದೆ. ಏನು ಕರ್ಮ ಗುರು. ಯಾವ ಥರ ಬಿಸಿಲಿಂದ ಈ ಅಡಿಕೆ ಸಸಿ ಎಲ್ಲ ಹೆಂಗೆ ಕೆಂಪಾಗಿಬಿಟ್ಟಿದೆ ಅಂತಂದರೆ ಎಡೆ ಈ ಕಡೆ ಫುಲ್ ಕಟ್ಟಿದ್ವಿ ನಾವು ಬುಡಕ್ಕೆ, ಅಂದರೆ ಕಾಂಡ ಇರುತ್ತಲ್ಲ ಅದಕ್ಕೆ ಬಿಸಿಲು ಜಾಸ್ತಿ ತಾಗಿದ್ರೆ ಪೊಳ್ಳು ಬೀಳುತ್ತೆ ಅಂಥೇಳಿ. ಆದರೆ ಎಡೆ ಎಲ್ಲ ಎಷ್ಟು ಕೆಂಪಾಗಿಬಿಟ್ಟಿದೆ ನೋಡಿದ್ರೆ ಪಾಪ ಅನಿಸ್ಬಿಡುತ್ತೆ. ಈ ಸೈಡಿಂದ ಅಷ್ಟೇ ಅದು ಬಾಕಿದು ಈ ಕಡೆದೆಲ್ಲ ಗ್ರೀನಾಗೇ ಇದೆ.
ಈ ಕಡೆದಷ್ಟು ಒಂದೊಂದು ಐವತ್ತು ಅಡಿಕೆ ಸಸಿನ ಈ ರೀತಿಯಾಗಿ ಕೆಂಪಾಗುತ್ತೆ. ಆ ಕಡೆಯಿಂದ ರೋಡಿಂದ ಬರಬೇಕಿದ್ರೆ ಈ ಕೆಂಪಾಗುತ್ತಲ್ಲ, ಅದೇ ಫಸ್ಟಿಗೆ ಕಣ್ಣಿಗೆ ಬೀಳುತ್ತೆ. ಆ ಕಡೆ ಹೋದಂಗೆ ಸ್ವಲ್ಪ ಬಾಳೆ ಗಿಡ ಉಂಟಲ್ಲ, ಹಾಗಾಗಿ ಗ್ರೀನ್ ಗ್ರೀನ್ ಆಗುತ್ತೆ, ಅಷ್ಟೊಂದು ಬಿಸಿಲು ತಾಗೋದಿಲ್ಲ. ಬಟ್ ಈ ಕಡೆಗೆ ಫುಲ್ಲು ಬಿಸಿಲು ಹೊಡೆಯುತ್ತೆ, ಮತ್ತು ಬಾಳೆ ಗಿಡನೂ ಕೂಡ ಈ ಕಡೆಗೆ ಆಗಿಲ್ಲ. ಸೊ ಹಾಗಾಗಿ ಕೊನೆಗೂ ಅಷ್ಟು ಸಸಿಗೂ ಕೂಡ ನೀರನ್ನ ಚೆಕ್ ಮಾಡಿ ಮುಗೀತು. ದೇವ್ರ ದಯ ಅನಿಸುತ್ತೆ, ಒಂದೇ ಒಂದು ಗಿಡಕ್ಕೆ ನೀರು ಬೀಳ್ತಾ ಇರಲಿಲ್ಲಾಗಿತ್ತು, ಬಾಕಿದೆಲ್ಲಕ್ಕೂ ಕೂಡ ನೀರು ಬೀಳ್ತಾನೆ ಇತ್ತು. ಮತ್ತು ಒಂದು ತೆಂಗಿನ ಮರ ಸಸಿಗೆ ನೀರು ಸೈಡಿಗೆ ಬೀಳ್ತಾ ಇತ್ತು, ಬಾಕಿ ಎಲ್ಲನೂ ಕೂಡ ಹಾಗೇ ಇತ್ತು. ಪುಣ್ಯ ಇದೇ ರೀತಿಯಾಗಿ ಪ್ರತಿ ಸಲನೂ ನೀರೆಲ್ಲ ಅಡಿಕೆ ಮರಕ್ಕೂ ಬೀಳ್ತಾರೆ. ಈ ಥರ ಚೆಕ್ ಮಾಡೋ ಕೆಲಸನೇ ಇರ್ತಾ ಇರಲಿಲ್ಲ. ಸೊ ಸಾಕಾಗೋಯ್ತು, ಬಗ್ಗಿ ಎದ್ದೇಳು ಬಗ್ಗಿ ಎದ್ದೇಳು ಬಗ್ಗಿ ಎದ್ದೇಳು ಅಂಥೇಳಿ. ನೋಡಲಿಕ್ಕೆ ತುಂಬ ಈಸಿ ಅನಿಸುತ್ತೆ, ಈ ಕೆಲಸನಾ, ನೀರು ನೋಡ್ಕೊಂಬಂದ್ರಾಯ್ತು ಅಂಥೇಳಿ. ಬಟ್ ನಾವು ನೋಡಿದಷ್ಟು ಕೆಲಸ ಯಾವುದು ಈಸಿ ಇರೋದಿಲ್ಲ. ಎಲ್ಲ ಕೆಲಸನೂ ಅದರದ್ದೇ ಆದಂಥ ಟಫೆಸ್ಟ್ ಇದ್ದೇ ಇರುತ್ತೆ. ಈ ಕೆಲಸ ಈಸಿ, ಆ ಕೆಲಸ ಈಸಿ ಅನ್ನುವಂಥದ್ದು ಏನೂ ಇರೋದಿಲ್ಲ. ಇನ್ನೇನು ಬಾವಿ ನೀರು ಖಾಲಿ ಆಗ್ತಾ ಬಂದಿರಬೇಕು. ಸೊ ನೋಡುವ, ಕಾಣಿಲ್ಲ ಇನ್ನು ಜಸ್ಟ್ ರಿಂಗ್ ಇತ್ತೋಗಿತ್ತು, ಅದೆಷ್ಟು ಖಾಲಿಯಾಗಿದೆ. ಇನ್ನು ಕೆಳಗಡೆ ನಾರ್ಮಲ್ ಕಲ್ಲು ಬಂದಿದೆ ಅಲ್ಲ, ಅದಷ್ಟನ್ನು ನಾರು ಪುಟ್ಟಿದೆ, ಅಷ್ಟು ನೀರಿದೆ. ಇನ್ನು ಅದಷ್ಟು ಖಾಲಿ ಮಾಡಿ ಇಟ್ಟು ಹೋಗೋದಾ ಅಥವಾ ಹಾಗೆ ಹೋಗೋದಾ ಅಂತಲೇ ಗೊತ್ತಾಗ್ತಾ ಇಲ್ಲ. ಬರೋಕ್ಕೆ ಬಂದಿದ್ದೀನಿ, ನೀರು ಜಾಸ್ತಿನೇ ಸ್ವಲ್ಪ ಬಿಟ್ಟು ಹೋದರೆ ಚಲೋ ಆಗೋಗಿತ್ತು. ಸೊ ನೋಡ್ತೀನಿ. ಸೊ ಮನೆಗೆ ಹೋಗಿ ಚಾಲಿ ತುಂಬಿದ್ದಾರಾ ಇಲ್ವಾ ಅಥವಾ ಏನಂತ ಗೊತ್ತಿಲ್ಲ. ಚಾಲಿ ತುಂಬಲಿಕ್ಕೂ ಕೂಡ ಈಗ ಫುಲ್ಲು ಬಿಸಿಲಲ್ಲ ಅಂಗಳದಲ್ಲಿ, ಸೊ ಕಷ್ಟ ಆಗುತ್ತೆ. ಈವ್ನಿಂಗ್ ಟೈಮಿಂಗ್ ತುಂಬಿಸ್ಲಿಕ್ಕೆ ಕೊಟ್ಟರೆ ಕಡೆಗೆ ಸಂಜೆ ತನಕ ತುಂಬ ಆಗೋದಿಲ್ಲ ಅಂತ ಟೆನ್ಷನು. ಸೊ ಹೋಗಿ ನೋಡಬೇಕು. ಸೊ ಮನೆಗೆ ಹೋಗಿ ಮತ್ತೆ ಸಿಗುವ, ಚಾಲಿ ತುಂಬಿದ್ದಾರಾ ಇಲ್ವಾ ಅಂತ ಹೇಳಿ ಮನೆಗೆ ಹೋಗಿ ನೋಡುವ. ತೋಟಕ್ಕೆ ಪೂರ್ತಿಯಾಗಿ ನೀರು ಬಿಟ್ಟು ಬಂದೆ, ಬಾವಿ ನೀರು ಖಾಲಿ ಆಗೋ ತನಕ. ಅಪ್ಪ ಅಮ್ಮ ಆಲ್ರೆಡಿ ಅಡಿಕೆನ ತುಂಬ್ತಿದ್ದಾರೆ, ಆಲ್ಮೋಸ್ಟ್ ತುಂಬ ಮುಗ್ದಿದೆ. ಸೊ ಈಗ ನೋಡುವ ಎಷ್ಟು ತುಂಬಿದ್ದಾರೆ ಅಂತ ಹೇಳಿ. ಅಡಿಕೆನ ಆಲ್ಮೋಸ್ಟ್ ಅರ್ಧನ ತುಂಬಾಯಿತು ನಾನು ಹೋಗಿ ಬರೋ ತನಕ. ಒಂದು ತಂಪ್ಲಿ ಇರೋದು ಕಡೆಯಿಂದ ಸೈಡಿಂದ ಕಟ್ತಾ ಬಂದಿದ್ದಾರೆ. ಇಲ್ಲಿ ಮೇಲ್ಗಡೆ ಅಟ್ಲಕಾಯಿ ಮರ ಇರೋದ್ರಿಂದ ಅಟ್ಲಕಾಯಿ ಮತ್ತು ಎಲೆನೂ ಕೂಡ ತುಂಬ ಬಿದ್ದುಬಿಟ್ಟಿದೆ. ಆ ಅಡಿಕೆ ತುಂಬಬೇಕಿದ್ರೆ ಒಂದೊಂದೇ ಅಡಿಕೆನ ಹೆಕ್ಕಿಬಿಟ್ಟು ತುಂಬುವಂಥ ಪರಿಸ್ಥಿತಿ ಬಂದಿದೆ. ಅರ್ಧದಷ್ಟು ಅಡಿಕೆ ಒಣಗ್ಲಿಕ್ಕೆ ಹಾಕಿದ್ದೀವಲ್ಲ, ಅದಕ್ಕಷ್ಟು ಎಲೆ ಮತ್ತು ಅಟ್ಲಕಾಯಿಯನ್ನು ಬೀಳ್ತಾ ಇದೆ. ಅಟ್ಲಕಾಯಿನೆಲ್ಲ ಅಡಿಕೆ ಒಳಗೆ ತುಂಬಿಟ್ರೆ ಮಷೀನಿಗೆ ಹಾಕೋದಲ್ಲ ನಾವು, ಹಾಗಾಗಿ ಅಟ್ಲಕಾಯಿನೆಲ್ಲ ಸಪ್ರೇಟಾಗಿ ಹೆಕ್ಬಿಟ್ಟು ಅಡಿಕೆನ ಸಪ್ರೇಟಾಗಿ ಹೆಕ್ಕೊಂಡು ತುಂಬ್ಸೋಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಎಲೆನ ಸ್ವಲ್ಪ ದಿನ ನಾವು ಹೆಕ್ಕಿದ್ರಾಗಿತ್ತು ಅಡಿಕೆ ಮೇಲೆ ಬಿದ್ದಿರೋದು. ಜಾಸ್ತಿ ಇವಾಗಂತೂ ಜಾಸ್ತಿ ಎಲೆ ಉದುರತ್ತಲ್ಲ, ಹಾಗಾಗಿ ಕಡೆ ಕಡೆಗೆಲ್ಲ ಎಲೆ ಹೆಕ್ಲಿಕ್ಕೆ ಆಗಲೇ ಇಲ್ಲ. ಅಟ್ಲೆಕಾಯಿ ಅಂತೂ ಅಡಿಕೆ ಒಳಗಡೆ ಹೊಕ್ಬಿಡತ್ತೆ, ಆ ಕಡೆಗೆ ತುಂಬಿಸ್ಬೇಕಾದ್ರೇ ಹೆಕ್ಕುವ ಅಂತೇಳ್ಬಿಟ್ಟು ಹಾಗೆ ಬಿಟ್ಟಿದ್ರಾಗಿತ್ತು. ತುಂಬ ಅಟ್ಲೆಕಾಯಿ ಬಿದ್ದಿರತ್ತೆ, ಯಾಕಂದರೆ ಅಟ್ಲೆಕಾಯಿ ಮರಕ್ಕೂ ಕೂಡ ತುಂಬ ಅಟ್ಲೆಕಾಯಿ ಬಂದಿರೋದ್ರಿಂದ ಅಷ್ಟು ಅಟ್ಲೆಕಾಯಿ ಹಣ್ಣಾಗಿತ್ತು, ಹಾಗಾಗಿ ತುಂಬ ಲೇಟ್ ಆಯಿತು. ಇಲ್ಲಿ ನಾನು ಕೂಡ ಚೀಲದಲ್ಲಿ ಹಾಕ್ಕೊಂಡು ತುಂಬ್ತಾ ಇದ್ದೀನಿ. ಇದು ಬುಟ್ಟಿಯಲ್ಲಿ ಹಾಕಿ ಚೀಲದಲ್ಲೂ ಹಾಕ್ಬೋದಿತ್ತು, ಒಬ್ಬರಲ್ಲಿ ಬುಟ್ಟಿಯಲ್ಲಿ ತುಂಬಿಸು ಮತ್ತೆ ಬುಟ್ಟಿಯಿಂದ ಚೀಲದಲ್ಲಿ ಹಾಕ್ಲಿಕ್ಕೆ ಕಷ್ಟ ಆಗಿತ್ತು. ನಾನು ಮೊರೆ ತಗೊಂಡು ಡೈರೆಕ್ಟ್ ಹಾಗೆ ಚೀಲದಲ್ಲಿ ಹಾಕುವ ಅಂತೇಳಿ ಇದೇ ಥರ ಮಾಡಿ ಬಗ್ಗಿ ಮತ್ತೆ ಎದ್ದೇಳು, ಬಗ್ಗಿ ಮತ್ತೆ ಎದ್ದೇಳು, ಈ ಥರ ಮಾಡಿ ಚೀಲದಲ್ಲಿ ತುಂಬ್ತಾ ಇದ್ದೀನಿ. ಒಟ್ಟಿನಲ್ಲಿ ಅಡಿಕೆ ತುಂಬಿಸಿ ಒಳಗಡೆ ಹೋಗಿ ಇಡೋ ತನಕ ಸಮಾಧಾನ ಇರಲಿಲ್ಲ. ಯಾಕಂದರೆ ಒಂದು ಸೈಡಿಂದ ಫುಲ್ ಮೋಡ ಗಾಳಿ ಬೀಸ್ತಾ ಇದೆ, ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಿಲ್ಲ. ಮಳೆ ಬರೋ ಟೈಮಿಗೆ ಏನಾದರೂ ನಾವು ಅಡಿಕೆ ತುಂಬಕ್ಕೆ ಹೋಗಿಬಿಟ್ರೆ ಅರ್ಧ ಅಡಿಕೆ ತುಂಬೋ ತನಕ ಒಂದು ಸೈಡಿಂದ ಮಳೆ ಬಂದು ಅರ್ಧ ಅಡಿಕೆನ ಒದ್ದೆ ಆಗಿಬಿಡತ್ತೆ. ಮತ್ತು ತಾಡ್ಪಾಲ್ ಹಾಕಿದ್ರೂ ಕೂಡ ಅಡಿಗಿಂದ ನೀರು ಪಾಸ್ ಆಗೇ ಆಗುತ್ತೆ. ಎಷ್ಟಂತ ತಾಡ್ಪಾಲಿಂದ ಮುಚ್ಚಬೇಕು. ಹಾಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ತುಂಬಿಸ್ಕೊಂಡು ಒಳಗಡೆ ಇಟ್ಬಿಟ್ರೆ ಒಂದು ರಿಲ್ಯಾಕ್ಸ್ ಆಗಿರುತ್ತೆ. ಸೊ ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾವಂತೂ ಅಡಿಕೆನ ತುಂಬ್ತಾ ಇದ್ದೀವಿ. ಸೊ ಇದನ್ನಿಷ್ಟು ತುಂಬ ಆದಮೇಲೆ ಚೀಲನೆಲ್ಲ ಕರೆಕ್ಟಾಗಿ ಹೊಲಿದು ಬಿಟ್ಟು ಸೊ ಮನೆ ಒಳಗೆ ಹೋಗಿಟ್ರೆ ಒಂದು ಸತಿ ನಮ್ಮ ಅಡಿಕೆ ತುಂಬುವಂಥ ಕೆಲಸನ ಮುಗಿಯುತ್ತೆ. ಈ ಅಡಿಕೆ ಸೀಸನ್ ಸ್ಟಾರ್ಟಾಗಿ ಸಿಕ್ಸ್ ಮಂತ್ ಆಯಿತು. ಅಡಿಕೆ ಕೊಯ್ಲು, ಅಡಿಕೆ ನೆಕ್ಸ್ಟ್ ಒಣಸ್ಲಿಕ್ಕೆ ಹಾಕೋದು, ಅಡಿಕೆ ಸುಲಿಯೋದು, ಅಡಿಕೆ ಇದು ಮಾಡೋದು, ಸೊ ಇನ್ನೂ ಕೂಡ ಮುಗ್ದಿಲ್ಲ. ಇನ್ನೂ ಅಡಿಕೆ ಸುಲಿದು ಅದನ್ನು ಹೆಕ್ಕಿ ಅದನ್ನು ನೆಕ್ಸ್ಟ್ ಮಾರಾಟಕ್ಕೆ ಮಾಡಬೇಕು. ಅಲ್ಲಿ ತನಕನೂ ಕೂಡ ಅಡಿಕೆ ಇರುತ್ತೆ. ಒಟ್ಟಿನಲ್ಲಿ ಅಡಿಕೆ ಅನ್ನೋ ಕೆಲಸನೂ ವರ್ಷ ಪೂರ್ತಿ ಇರುತ್ತೆ, ತೋಟದ ಕೆಲಸನೂ ಕೂಡ ವರ್ಷದ ಪೂರ್ತಿ ಇರುತ್ತೆ. ಒಂದಿನ ಮಾಡಿದ್ವಾ ಮುಗ್ದ ಅನ್ನೋದು ಇರೋದೇ ಇಲ್ಲ. ಕೊಯ್ಲು ಒಂದೇ ಸತಿನಾದರೂ ಕೂಡ ವರ್ಷ ಪೂರ್ತಿನೂ ಅಡಿಕೆ ಸೀಸನ್ಸ್ ಅಡಿಕೆ ಇದ್ರಲ್ಲಿ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಅನ್ಸ್ಬೋದು ಇವರೇನಪ್ಪ ಬರೀ ವರ್ಷ ಪೂರ್ತಿ ಇದನ್ನೇ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು, ಬಟ್ ಹಾಗೇ ಇರುತ್ತೆ. ಮಾಡಿದವರಿಗೆ ಗೊತ್ತಿರುತ್ತೆ ಅದು ಯಾವ ರೀತಿ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು.